Audio Jungle.
ಇತಿಹಾಸ ಪ್ರಸಿದ್ಧ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಚಿಕ್ಕರಾಂಪುರ ಕಿಷ್ಕಿಂದ ಅಂಜನಾದ್ರಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿ ಪೂಜ್ಯನೀಯ ವಿದ್ಯಾದಾಸ ಬಾಬಾಜಿ ಅವರು ಸೋಮವಾರದಂದು ಅಧಿಕಾರ ಸ್ವೀಕರಿಸುವುದರ ಮೂಲಕ ಧಾರ್ಮಿಕ ಪೂಜಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಪ್ರಧಾನ ಅರ್ಚಕ ಸ್ಥಾನದಿಂದ ಹಾಗೂ ಸದರಿ ದೇವಸ್ಥಾನದ ಸ್ವಾಧೀನಪಡಿಸಿಕೊಳ್ಳುವುದರ ವಿರುದ್ಧ ವಿದ್ಯಾದಾಸ ಬಾಬಾಜಿ ಅವರು ಸುಪ್ರೀಂ ಕೋರ್ಟಿಗೆ ಮನವಿ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಕಳೆದ ಮಂಗಳವಾರ ಸದರಿ ಪ್ರಧಾನ ಅರ್ಚಕರೇ ದೇವಸ್ಥಾನದ ಪೂಜಾ ಕಾರ್ಮಿಕ ಕಾರ್ಯಕ್ರಮಗಳನ್ನು ಮುಂದುವರಿಸಿಕೊಂಡು ಹೋಗಲು ರಾಜ್ಯ ಸರ್ಕಾರಕ್ಕೆ ನೋಟಿಸ್ ಜಾರಿ ಮಾಡಿ ಸೂಚಿಸಿದ ಹಿನ್ನೆಲೆಯಲ್ಲಿ ವಿದ್ಯಾದಾಸ ಬಾಬಾಜಿ ಮುಂದುವರಿಸಿಕೊಂಡು ಹೋಗಲು ಹಾಗೂ ಅವರಿಗೆ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಕಲ್ಪಿಸಲು ಸೂಚಿಸಿದ ಹಿನ್ನೆಲೆಯಲ್ಲಿ ಅಧಿಕಾರ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಾಬಾಜಿ ಅವರು, ಸತ್ಯಕ್ಕೆ ಜಯ ದೊರೆತಿದೆ. ಈ ಹಿನ್ನೆಲೆಯಲ್ಲಿ ಈ ಹಿಂದಿನಂತೆ ದೇವಸ್ಥಾನದ ಸುತ್ತಮುತ್ತಲಿನ ಪ್ರದೇಶಗಳ ಸ್ವಚ್ಛತೆ, ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು, ಸಂಸ್ಕೃತ ಪಾಠಶಾಲೆ ಆರಂಭ, ಭಕ್ತಾದಿಗಳ ಇಷ್ಟಾರ್ಥಗಳನ್ನು ಈಡೇರಿಸಲು ಹೋಮ ಹವನ, ದಿನಂಪ್ರತಿ ಹನುಮಾನ ಚಾಲೀಸ್ ಪಠಣ ನಡೆಸಿಕೊಂಡು ಹೋಗುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘದ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ ಶರಣಪ್ಪ ದೊಡ್ಡಮನಿ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ವಿಭಾಗೀಯ ಅಧ್ಯಕ್ಷ ಹಂಪೇಶ್ ಹರಿಗೋಳ್ ಅವರು ಮುಂಬರುವ ಶನಿವಾರ ದಿನದಂದು ಕಿಷ್ಕಿಂದೆಯ ಶ್ರೀ ಆಂಜನೇಯನಿಗೆ ವಿಶೇಷ ಪೂಜೆ ಹಾಗೂ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ನಡೆಸಲಾಗುವುದೆಂದು ತಿಳಿಸಿದರು.
ಪರಮ ಪೂಜ್ಯರಾಗಿರ್ತಕ್ಕಂಥ ಬಾಬೂಜಿ ಅವರಿಗೆ ಇವತ್ತೇನು ನ್ಯಾಯಾಂಗದ ನ್ಯಾಯಾಧೀಶರು ಇವತ್ತೊಂದು ನಿನ್ನೆ ಆದೇಶವನ್ನು ಮಾಡಿರ್ತಕ್ಕಂಥದ್ದು. ಯಾಕಂದ್ರೆ ಇವತ್ತು ಬಹುಮುಖ್ಯವಾಗಿ ಈ ಭಾಗದಲ್ಲಿ ಆಂಜನೇಯಾದ್ರಿ ಹುಟ್ಟಿದ ನಾಡು ಇದು, ಕೃಷ್ಣರಾಜ ಆಳಿರ್ತಕ್ಕಂಥ ನಾಡಾಗಿದೆ. ಹಾಗಾಗಿ ಈ ಭಾಗದಲ್ಲಿ ಬಂದಂಥ ಭಕ್ತರಿಗೆ ತ್ರಿಕಾಲ ಪೂಜೆ ಮತ್ತು ಮೂರು ಕಾಲ ಪ್ರಸಾದ ವಿತರಣೆ ಮಾಡಬೇಕೆಂಬುದು ಅವರ ಕನಸು. ಇವತ್ತೇನು ಹೈಕೋರ್ಟು ಅವರ ಪೂಜೆಯನ್ನು ಒಲಿಸಿರ್ತಕ್ಕಂಥದ್ದು. ಈಗೇನು ನ್ಯಾಯಾಲಯ ಆದೇಶದಂತೆ ಈಗಾಗಲೇ ಬಾಬೂಜಿ ಅವರು ಈಗ ಪೂಜೆ ಮಾಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಬರುವಂತ ಭಕ್ತರಿಗೆ ಇಲ್ಲಿ ಪ್ರತಿ ತಿಂಗಳ ಕೂಡ 25ರಿಂದ 30 ಲಕ್ಷ ರೂಪಾಯಿ ಕೂಡ ಉಂಡಿಗೆ ದುಡ್ಡನ್ನು ಜಮಾ ಆಗ್ತಾ ಇದೆ. ಆದರೆ ಸರ್ಕಾರ ಬಂದಂತ ಭಕ್ತರಿಗೆ ಸರಿಯಾದ ಕುಡಿಯ ನೀರಿನ ವ್ಯವಸ್ಥೆ ಇಲ್ಲ, ಊಟದ ವ್ಯವಸ್ಥೆ ಇಲ್ಲ, ತ್ರಿಕಾಲ ಪೂಜೆ ಇಲ್ಲ. ಇಂಥ ಒಂದು ತೊಂದರೆಗೆ ಒಳಗಾಗಿರ್ತಕ್ಕಂಥ ಈ ಆಂಜನೇಯಾದ್ರಿ ಬೆಟ್ಟವನ್ನು ಇವತ್ತು ಮುಕ್ತಗೊಳಿಸಿದೆ ನ್ಯಾಯಾಲಯ. ಹಾಗಾಗಿ ಇವತ್ತು ದಲಿತ ಸಂಘಟನೆ, ರೈತ ಸಂಘಟನೆ ಈ ವಾರದ ಒಳಗಡೆ ನಾವು ಬೆಳಗ್ಗೆ 10 ಗಂಟೆಲಿಂದ ರಾತ್ರಿ 10 ಗಂಟೆವರೆಗೆ ಪ್ರಸಾದ ವಿತರಣೆ ಮಾಡೋದಕ್ಕೆ ಈಗಾಗಲೇ ದಲಿತ ಸಂಘಟನೆ ಮತ್ತು ರೈತ ಸಂಘಟನೆ ಈಗ ಒಂದಾಗಿ ಇವತ್ತು ಮುಂಬರುವ ದಿನಗಳಲ್ಲಿ ನ್ಯಾಯಾಲಯ ಆದೇಶ ಇದೆ. ಆದೇಶಕ್ಕೆ ಯಾವುದೇ ರೀತಿಯಿಂದ ಚುನಾಯಿತ ಪ್ರತಿನಿಧಿಗಳಾಗಲಿ ಮತ್ತು ಆಡಳಿತ ಮಂಡಳಿ ಆಗಲಿ ಮತ್ತು ಜಿಲ್ಲಾಡಳಿತ ಆಗಲಿ ಯಾವುದೇ ತೊಂದರೆ ಮಾಡಿದರೆ ಬಾಬೂಜಿ ಜೊತೆಗೆ ರೈತ ಸಂಘಟನೆ, ದಲಿತ ಸಂಘಟನೆ, ಸಾವಿರಾರು ಭಕ್ತರು ಅವ್ರ ಜೊತೆಗೆ ಇದೀವಿ ಅಂತೇಳಿ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇನ್ನು ವಾರದೊಳಗಡೆ ಇಲ್ಲಿ ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ ರಾತ್ರಿ 10 ಗಂಟೆವರೆಗೆ ಊಟ ಕೊಡೋದಕ್ಕೆ ದಲಿತ ಸಂಘಟನೆ ಮತ್ತು ರೈತ ಸಂಘಟನೆ ಮುಂದಾಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಯಾವುದೇ ರೀತಿಯಿಂದ ಜಿಲ್ಲಾಡಳಿತ ನಿರ್ಬಂಧನೆ ಹೇರದಂತೆ ಈ ಒಂದು ದಲಿತ ಸಂಘಟನೆ, ರೈತ ಸಂಘಟನೆಗೆ ಇಲ್ಲಿ ದಾಸೋಹ ಮಾಡೋದಕ್ಕೆ ಅನುಮತಿ ನೀಡಬೇಕಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ದೆಹಲಿ ಸುಪ್ರೀಂ ಕೋರ್ಟ್ನಲ್ಲಿ ವಿದ್ಯಾದಾಸ್ ಬಾಬೂಜಿ ಅವರ ಒಂದು ವ್ಯಾಜ್ಯವಿಡಿ, ಆ ವ್ಯಾಜ್ಯದಲ್ಲಿ ಇರ್ತಕ್ಕಂಥ ಒಂದು ಧಾರವಾಡ ಹೈಕೋರ್ಟಿನ ಒಂದು ಪೀಠವಾದ ಒಂದು ಸೂಚನೆಯನ್ನು ಇವತ್ತೇನೋ ಮೇಲೆತ್ತಿಡಿದು ಇವತ್ತು ವಿದ್ಯಾದಾಸ್ ಬಾಬೂಜಿ ಅವರಿಗೆ ಒಂದು ಅರ್ಚಕರ ಪೂಜೆ ನೇಮಿಸಲು ಮತ್ತು ಎಲ್ಲ ದೇವಸ್ಥಾನದ ಮಂಡಳಿಯ ಒಂದು ಅಧಿಕಾರವನ್ನು ನೀಡಿರುತ್ತದೆ. ಆ ಅಧಿಕಾರ ನೀಡಿದ ಕಾರಣ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ಕರ್ನಾಟಕ ರೈತ ಸಂಘ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದ ಶರಣಪ್ಪ ದೊಡ್ಡಮನೆಯವರ ಮತ್ತು ಹಂಪೆ ಸರ್ಗೋಲ್ ಅವರ ಮತ್ತು ಸಂಘಟನೆ ಎಲ್ಲ ಪದಾಧಿಕಾರಿಗಳು ಇವತ್ತೇನಪ್ಪ ಅಂದ್ರೆ ಅಂಜನಾದ್ರಿ ಬೆಟ್ಟಕ್ಕೆ ಇವತ್ತು ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೆ ಒಂದು ಅನ್ನಪ್ರಸಾದ ಇವತ್ತು ಮಾಡಲು ನಾವೆಲ್ಲ ತೀರ್ಮಾನ ತಗೊಂಡಿದ್ದೇವೆ. ಈ ತೀರ್ಮಾನಕ್ಕೆ ಜಿಲ್ಲಾಡಳಿತ ಮತ್ತು AC ಇವರು ನಮಗೆ ಅನುಕೂಲ ಮಾಡಿಕೊಡ್ಬೇಕು. ಅದ್ರ ಜೊತೆಗೆ ನಮ್ಮ ವಿದ್ಯಾದಾಸ್ ಬಾಬೂಜಿ ಅವರು ಇವತ್ತು ನಮಗೆ ಸೇವೆ ಮಾಡಲು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ, ಆ ಶ್ರೀರಾಮ, ಆ ಶ್ರೀಮ ಆಂಜನೇಯ ಸ್ವಾಮಿ ಆಶೀರ್ವಾದ ಇರಲಿ ಅಂತ, ಇಡೀ ನಾಡಿನ ಸುಖ ಸಂಪತ್ತು ರೈತರ ಮತ್ತು ಕೂಲಿಕಾರರ ಇವತ್ತಿರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೆ ಆ ಅಂಜನಾದ್ರಿ ಸ್ವಾಮೀಜಿ ಆಶೀರ್ವಾದ ಇರಲಿ, ಸುಖ ನೆಮ್ಮದಿ ಶಾಂತಿ ಕೊಟ್ಟು ರೈತರಿಗೆ ಫಲವತ್ತಾದ ಬೆಳೆ ಬೆಳೆದು ಕೂಲಿಕಾರರಿಗೆ ಸಂಪತ್ತು ಕೊಟ್ಟು ಇವತ್ತು ಆಶೀರ್ವಾದ ನೀಡ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಶ್ರೀರಾಮ್.
ಜೈ ಶ್ರೀ.